ನಂಗೆ ಇರಿಟೇಟ್ ಮಾಡಿದಷ್ಟಕ್ಕೂ.
ನಾನು ಗಿಲ್ಲಿ ನಿಂಬೆ ನಿಂತೀನಿ. ಪ್ರೀತಿಗೆ ಲಿಮಿಟ್ ಇಲ್ಲ, ಎಷ್ಟು ಬೇಕಾದ್ರೂ ಕೊಡ್ಬೋದು.
ನಾನು ನಿನ್ ಪ್ರೀತಿ ಮಾಡೋದೇ ಬೇಡ ಕಣ, ಒಂದೇ ಒಂದು ಕೊಡೋಣ ಸಾಕು.
ಗಿಲ್ಲಿನೇ ಸರ್.
ವ್ಯಾಕ್ಸಿನ್ಗೆ ಬೆಟ್ರಲ್ಲ ಗಿಲ್ಲಿ.
ಹೆಂಗ್ ಸಾಯಿಸಿದ್ರೆ ಏನಣ್ಣ ಸಾಯಿಸ್ಬೇಕು ಅಂತ ಡಿಸೈಡ್ ಆಗ್ಬಿಟ್ಟು. ದಯವಿಟ್ಟು ಈ ಎಪಿಸೋಡ್ ನಾನು ಮರ್ತೇ ಬಿಡ್ರಿ ಎಲ್ರು. ಅಣ್ಣ ಆಯ್ತಲ್ಲ ಕಣ.
ಬನ್ನಿ ಅಶ್ವಿನಿ ಅವರೇ.
ಅಣ್ಣ, ಇದನ್ನ ನಾನು ಗಿಲ್ಲಿ ಕೊಡ್ತೀನಿ.
ಹಾಯ್ ನಮಸ್ಕಾರ. ಬಿಗ್ ಬಾಸ್ ಕಡೆಯಿಂದ ಈಗ ಪ್ರೋಮೋ ಬಂದಿದೆ. ಸಂಡೇ ಎಪಿಸೋಡ್ನಲ್ಲಿ ಯಾವ ರೀತಿ ಫನ್ ಇರುತ್ತೆ ಅದೇ ರೀತಿ ಕಿಚ್ಚ ಸುದೀಪ್ ಅವರು ಸ್ಪರ್ಧಿಗಳಿಗೆ ಒಂದು ಆಕ್ಟಿವಿಟಿಯನ್ನು ಕೊಟ್ಟಿದ್ದಾರೆ. ಆ ಆಕ್ಟಿವಿಟಿಯಲ್ಲಿ ಮನೆ ಮಂದಿ ಎಲ್ಲ ಗಿಲ್ಲಿಯನ್ನ ಟಾರ್ಗೆಟ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಬನ್ನಿ ಏನೆಲ್ಲ ಆಯಿತು ಎಲ್ಲವನ್ನು ನೋಡೋಣ. ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಈ ಸೀಸನ್ ಹನ್ನೆರಡರ ಫಿನಾಲೆ ಹತ್ರ ಬರ್ತಾ ಇದೆ, ಯಾರು ವಿನ್ನರ್ ಆಗಬೇಕು ಅವರ ಹೆಸರನ್ನು ಕಮೆಂಟ್ ಮಾಡಿ. ಹೌದು, ಸಂಡೇ ಎಪಿಸೋಡ್ ಅಂದರೆ ಫನ್ ಇರುತ್ತೆ. ಅದೇ ರೀತಿ ನಿಮಗೆಲ್ಲ ಗೊತ್ತೇ ಇದೆ, ಕಿಚ್ಚ ಸುದೀಪ್ ಅವರು ಮೊದಲು ಎಲ್ಲರಿಗೆ ಸಿಹಿ ಹಂಚಿ ಆಮೇಲೆ ಕಹಿ ಹಂಚುತ್ತಾರೆ ಅಂತ. ಅದೇ ರೀತಿ ಸ್ಪರ್ಧಿಗಳಿಗೆ ಸುದೀಪ್ ಅವರು ಒಂದು ಆಕ್ಟಿವಿಟಿಯನ್ನ ಕೊಟ್ಟಿದ್ದಾರೆ. ಕೆಲವು ಪ್ರಾಪರ್ಟೀಸ್ಗಳನ್ನ ತರಿಸಿದ್ದಾರೆ. ಅಂದ್ರೆ ಕೈ ಆಕಾರದ ಬೆಂಡಿನ ರೀತಿ ಇರುವ ಒಂದು ಪ್ರಾಪರ್ಟಿ ತರಿಸಿದ್ದಾರೆ. ಸೀಗೆಕಾಯಿ ಜ್ಯೂಸು ಮತ್ತು ನಿಂಬೆಹಣ್ಣು, ಹಾಗಲಕಾಯಿ ಜ್ಯೂಸು ಮತ್ತೆ ಹೇರ್ ರಿಮೂವರ್ ಮಾಡುವ ಸ್ಟಿಕ್ಕರ್ ಅನ್ನ ತರಿಸಿದ್ದಾರೆ ಅಂತ ಹೇಳ್ಬೋದು. ಈ ಆಕ್ಟಿವಿಟಿ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ ಅಂತ ಹೇಳ್ಬೋದು. ಈ ಪ್ರಾಪರ್ಟೀಸ್ ನ ಯಾಕೆ ಸುದೀಪ್ ಅವರು ತರಿಸಿದ್ದಾರೆ ಅಂದ್ರೆ, ಬಿಗ್ ಬಾಸ್ ಮನೆಯಲ್ಲಿ ಯಾರು ನಿಮಗೆ ಇರಿಟೇಷನ್ ಮಾಡ್ತಾ ಇದ್ದಾರೆ ಮತ್ತು ನಿಮಗೆ ಆಗದೆ ಇರುವ ಸ್ಪರ್ಧಿಗೆ ನೀವು ಕಹಿ ಕೊಡೋಕೆ ಇಷ್ಟಪಡ್ತೀರಾ ಮತ್ತು ಕಾರಣಗಳನ್ನು ಕೊಟ್ಟು ಆ ಸ್ಪರ್ಧಿಗೆ ನೀವು ಇಷ್ಟವಾಗುವ ಜ್ಯೂಸ್ ಇಲ್ಲ ಅಲ್ಲಿರುವ ಪ್ರಾಪರ್ಟಿಗಳನ್ನ ಕೊಡಬೇಕು ಅಂತ ಹೇಳಿದ್ದಾರೆ. ಮೊದಲಿಗೆ ಕಾವ್ಯ ಅವರು ಬರ್ತಾರೆ. ಕಾವ್ಯ ಅವರು ಗಿಲ್ಲಿಯನ್ನ ಆಯ್ಕೆ ಮಾಡ್ತಾರೆ. ನನಗೆ ಈ ಮನೆಯಲ್ಲಿ ತುಂಬಾ ಇರಿಟೇಷನ್ ಮಾಡಿದ್ದು ಗಿಲ್ಲಿ, ಆ ಕಾರಣಕ್ಕೆ ನಾನು ಈ ಸ್ಟಿಕ್ಕರ್ ಆರಿಸಿ ಗಿಲ್ಲಿಗೆ ಹೇರ್ ರಿಮೂವರ್ ಮಾಡ್ತಾ ಇದ್ದಾರೆ ಕಾವ್ಯ ಅವರು ಅಂತ ಹೇಳ್ತಾ ಇದ್ದಾರೆ. ನಂತರ ರಘು ಅವರು ಬರ್ತಾರೆ. ನಾನು ಗಿಲ್ಲಿಯನ್ನ ಆಯ್ಕೆ ಮಾಡ್ತೀನಿ ಅಂತ ಹೇಳ್ತಾರೆ. ಸರ್ ನಾನು ನಿಂಬೆಹಣ್ಣು ಕೊಡ್ತೀನಿ ಅಂತ ಹೇಳಿದಾಗ ಕಿಚ್ಚ ಸುದೀಪ್ ಅವರು ಹೇಳ್ತಿದ್ದಾರೆ, ನೀವು ಎಷ್ಟು ಬೇಕಾದ್ರೂ ಕೊಡ್ಬಹುದು, ನಿಮ್ಮ ಪ್ರೀತಿಗೆ ಲಿಮಿಟೇ ಇಲ್ಲ ಅಂತ ಹೇಳಿದಾಗ ರಘು ಅವರು ನಿಂಬೆಹಣ್ಣು ಮತ್ತು ಮೆಣಸಿನಕಾಯಿನ ಆಯ್ಕೆ ಮಾಡಿ ಗಿಲ್ಲಿಗೆ ಕೊಡ್ತಾರೆ ಅಂತ ಹೇಳ್ಬೋದು. ಆಗ ಗಿಲ್ಲಿ ತಿಂದು ಅಣ್ಣ ನಿಮ್ಮ ಪ್ರೀತಿನೇ ಬೇಡ ಅಂತ ಹೇಳ್ತಾ ಇದ್ದಾರೆ. ವಾಶ್ರೂಮ್ಗೆ ಓಡಿ ಹೋಗಿ ವಾಮಿಟ್ ಮಾಡ್ಕೋತಾ ಇದ್ದಾರೆ ಅಂತ ಹೇಳ್ಬೋದು. ನಂತರ ರಾಶಿಕಾ ಅವರು ಕೈ ಆಕಾರದ ಬೆಂಡಿನಿಂದ ಹೊಡಿತಾರೆ ಅಂತ ಹೇಳ್ಬೋದು. ಅದಾದ್ಮೇಲೆ ಕಿಚ್ಚ ಸುದೀಪ್ ಅವರು ಹೇಳ್ತಿದ್ದಾರೆ, ರಾಶಿಕಾನೇ ಬೆಟರ್ ಗಿಲ್ಲಿ ಅಂತ ಹೇಳಿದಾಗ ಗಿಲ್ಲಿ ಹೆಂಗ್ ಸಾಯಿಸಿದ್ರೆ ನನ್ನ ಒಟ್ಟಿನಲ್ಲಿ ಸಾಯಿಸ್ತಾ ಇದಾರಲ್ವಾ ಅಂತ ಹೇಳ್ತಾ ಇದ್ದಾರೆ. ನಂತರ ಅಶ್ವಿನಿ ಅವರು ಬಂದು ಈ ಜ್ಯೂಸ್ನ ನಾನು ಗಿಲ್ಲಿಗೆ ಕೊಡ್ತೀನಿ ಅಂತ ಅಶ್ವಿನಿ ಅವರು ಹೇಳ್ತಾ ಇದ್ದಾರೆ. ಆಗ ಗಿಲ್ಲಿ ಹೇಳ್ತಾ ಇದ್ದಾರೆ, ಈ ಎಪಿಸೋಡ್ ಅಲ್ಲಿ ನಾ ಅದಿನ ಅನ್ನೋದೇ ಮರ್ತ್ ಬಿಡಿ ಅಂತ ಕೈ ಮುಗಿದು ಹೇಳ್ತಾ ಇದ್ದಾರೆ ಅಂತ ಹೇಳ್ಬೋದು. ಈ ರೀತಿ ಇವತ್ತಿನ ಎಪಿಸೋಡ್ ನಡೀತಾ ಇದೆ, ಯಾರು ಕೂಡ ಮಿಸ್ ಮಾಡದೆ ನೋಡಿ. ಹಾಗೆ ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಏನಂತ ಕಮೆಂಟ್ ಮಾಡಿ ಮತ್ತು ಇನ್ನಷ್ಟು ಅಪ್ಡೇಟ್ಗಳಿಗಾಗಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.